ನಮಸ್ತೆ ವೀಕ್ಷಕರೇ, ಮನುಷ್ಯನಿಗೆ ಆರೋಗ್ಯ ಎಂಬುದು ತುಂಬಾ ಅಮೂಲ್ಯವಾದ ಸಂಪತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿತ್ರ ವಿಚಿತ್ರ ಕಾಯಿಲೆಗಳು ಯಾವ ವಯಸ್ಸಿನ ಮಿತಿಯಿಲ್ಲದಂತೆ ಮನುಷ್ಯನನ್ನ ಆಕ್ರಮಿಸಿಕೊಳ್ಳುತ್ತಿವೆ. ಎಸ್ ವೀಕ್ಷಕರೇ, ಹೊಸದುರ್ಗ ಪಟ್ಟಣದ ಮಾರುತಿ ನಗರ ನಿವಾಸಿಗಳಾದ ತಾಯಿ ಮಮ್ತಾಜ್, ತಂದೆ ನೂರುಲ್ಲಾ ಇವರ ಮಗನಾದ ಸಲೀಂ ಇವರ ವಯಸ್ಸು ಕೇವಲ 20 ವರ್ಷ. ಈತನು ಕಳೆದ 2 ತಿಂಗಳಿನಿಂದ ಬ್ಲಡ್ ಕ್ಯಾನ್ಸರ್ಗೆ ತುತ್ತಾಗಿ ಮಂಗಳೂರಿನ ಯೆನೆಪೊಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾನೆ. ಇನ್ನು ಸಲೀಂ ಪಿಯುಸಿ ಮುಗಿಸಿ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತು ಟೈಲ್ಸ್ ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದ. ಆದರೆ ವಿಧಿಯಾಟಕ್ಕೆ ಬಲಿಯಾಗಿ ಇಂದು ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾನೆ. ಇವರದ್ದು ಮೊದಲೇ ಬಡ ಕುಟುಂಬ. ಇಂತಹ ಪರಿಸ್ಥಿತಿಯಲ್ಲಿ ಸಲೀಂ ಬ್ಲಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು ಈಗಾಗಲೇ 4ರಿಂದ 5 ಲಕ್ಷಗಳಷ್ಟು ಚಿಕಿತ್ಸೆಗೆ ಖರ್ಚು ಆಗಿದೆ. ಆದರೆ ಹೆಚ್ಚಿನ ಚಿಕಿತ್ಸೆಗಾಗಿ ಇನ್ನೂ 25 ಲಕ್ಷಗಳಷ್ಟು ಹಣದ ಅವಶ್ಯಕತೆ ಇದ್ದು ಸಹೃದಯವಂತರು ತಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಬೇಕೆಂದು ಈತನ ಕುಟುಂಬಸ್ಥರು ಮನವಿಯನ್ನ ಮಾಡುತ್ತಿದ್ದಾರೆ.
ನನ್ನ ಹೆಸರು ಆಫ್ರಿನ್ ಅಂತ. ನಾವು ಹೊಸದುರ್ಗದಲ್ಲಿರೋದು, ಮಾರುತಿ ನಗರದಲ್ಲಿ. ನಾವು 4 ಜನ ಮಕ್ಕಳು. ನಮ್ಮ ಅಪ್ಪಾಜಿ ಡೆತ್ ಆಗಿದ್ದಾರೆ. ನಮ್ಮ ಅಣ್ಣರು ಕೂಲಿ ಕೆಲಸ ಮಾಡ್ತಿದ್ರು, ಟೈಲ್ ಕೆಲಸ. ನಮ್ಮ ಅಣ್ಣ ಸಲೀಮ್ ಅಣ್ಣ, ಅವನಿಗೆ 20 ವರ್ಷ ಏಜು. ಅವರಿಗೆ ಬ್ಲಡ್ ಕ್ಯಾನ್ಸರ್ ಆಗಿದೆ. NFI ಹಾಸ್ಪಿಟಲಲ್ಲಿ 2 ತಿಂಗಳಿಂದ ಇದ್ದೀವಿ. ಅವರಿಗೆ ಟ್ರೀಟ್ಮೆಂಟಿಗೆ ಇವಾಗ ನೆಕ್ಸ್ಟ್ ಟ್ರೀಟ್ಮೆಂಟಿಗೆ 25 ಲಕ್ಷ ದುಡ್ಡು ಕೇಳಿದ್ದಾರೆ. ನಮ್ಮಲ್ಲಿ ಅಷ್ಟೊಂದು ಸಾಮರ್ಥ್ಯ ಇಲ್ಲ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ, ಆದಷ್ಟು ಸಹಕಾರ ಮಾಡಿ.
ದಯವಿಟ್ಟು ಸಹಾಯ ಮಾಡಿರಿ. ನಮ್ಮ ಮಗನಿಗೆ ಐತಲ್ಲ, ಹಿಂಗೆ ಕ್ಯಾನ್ಸರ್ ಆಗ್ಬಿಟ್ಟೈತೆ. ಆಗಿದ್ದು ನಮಗೆ ಗೊತ್ತಾಗಲಿಲ್ಲ. ಹಿಂಗೆ ಏಕಾಏಕದಮ್ಮ ಹಿಂಗೆ ಆಗ್ಬಿಟ್ಟೈತೆ. ಸ್ವಲ್ಪ ಸಹಾಯ ಮಾಡಿದರೆ ನಿಮಗೆ ಪುಣ್ಯ ಬರುತ್ತೆ. 25 ಲಕ್ಷ ಕೇಳ್ತಿದ್ದಾರೆ. ದಯವಿಟ್ಟು ಸಹಾಯ ಮಾಡಿರಿ. ನಮ್ಮ ಅಷ್ಟೊಂದು ನಮ್ಮ ಕೈಲಿ ಆಗ್ತಾಯಿಲ್ಲ. ನಮ್ಮ ಜೀವನ ಮಾಡೋದೇ ಒಂಥರ ಕಷ್ಟ ಆಗ್ಬಿಟ್ಟೈತೆ ನಮಗೆ. ಬಾಡಿಗೆ ಮನೆಯಲ್ಲೇ ಇರೋದು. ದಯವಿಟ್ಟು ಸಹಾಯ ಮಾಡಿರಿ, ಮಗನ ಜೀವ ಉಳಿಸ್ಕೊಡ್ರಿ, ನಿಮಗೆ ಪುಣ್ಯ ಬರುತ್ತೆ.
ಅಲ್ಲದೆ ಇಂತಹ ಸಂದರ್ಭದಲ್ಲಿ ಇವರ ಸಹಾಯಕ್ಕೆ ನಿಂತಹ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಸಲೀಂನ ಸ್ನೇಹಿತರು ಪಟ್ಟಣದ ವಿವಿಧ ಕಾಲೇಜುಗಳಿಗೆ ಭೇಟಿ ನೀಡಿ ದೇಣಿಗೆಯನ್ನ ಸಂಗ್ರಹಿಸಿ ತಮ್ಮ ಕೈಲಾದಷ್ಟು ಸಹಕಾರವನ್ನ ನೀಡಿ ನೆರವಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲೋಹಿತ್ ಕೆ ಅಂತ ಹೇಳ್ಬಿಟ್ಟು ನಾನು ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ NSUI ಸಂಘಟನೆಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬಂಧುಗಳೇ, ಹೊಸದುರ್ಗ ನಗರದ ಮಾರುತಿ ನಗರದಲ್ಲಿ ನಮ್ಮ ಸ್ನೇಹಿತರಾದಂತಹ ಸಲೀಂ ಎಂಬುವ ವ್ಯಕ್ತಿಗೆ ಬ್ಲಡ್ ಕ್ಯಾನ್ಸರ್ ಆಗಿದ್ದು, ಇವರನ್ನು ಚಿಕಿತ್ಸೆಗೆ ಯೆನೆಪೊಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಕಳೆದ 2 ತಿಂಗಳಿಂದಲೂ ಸಹ ಚಿಕಿತ್ಸೆಯನ್ನು ಪಡೆಯುತ್ತಾ ಇದ್ದಾರೆ. ಆದರೆ ಈಗ ಕ್ಯಾನ್ಸರ್ ಅಂತಕ್ಕಂಥದ್ದು ಜಾಸ್ತಿ ಆಗಿರೋದ್ರಿಂದ ವೈದ್ಯರು ಸರಿಸುಮಾರು 20 ಲಕ್ಷ, 25 ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇವರು ಅತ್ಯಂತ ಬಡ ಕುಟುಂಬದವರಾಗಿದ್ದು ಚಿಕಿತ್ಸೆಗೆ ಅಷ್ಟೊಂದು ಹಣವನ್ನು ಹೊಂದ್ಸೋಕೆ ಆಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ಬಂಧುಗಳೇ, ತಾವೆಲ್ಲರೂ ಜಾತಿ, ಮತ, ಧರ್ಮ, ಭೇದ ಭಾವವೆಲ್ಲದನ್ನು ಮರೆತು ಮಾನವೀಯತೆಯಿಂದ ಕೈ ಜೋಡಿಸಿ ನೀವು ಕೊಡ್ತಕ್ಕಂತಹ ಈ ಪುಟ್ಟ ಕಾಣಿಕೆ ಆ ಜೀವ ಉಳಿಸಲು ಸಹಾಯಕವಾಗುತ್ತೆ. ದಯಮಾಡಿ ಬಂಧುಗಳೇ, ಎಲ್ಲರೂ ಸಹ ನಮ್ಮ ನಾಡಿನ HOSADURGA ಹಾಗೂ CHITRADURGA ಜಿಲ್ಲೆ, ಕರ್ನಾಟಕ ರಾಜ್ಯದ ಸಮಸ್ತ ಜನತೆಯಲ್ಲಿ ನಾನು ಕೇಳೋದು ಇಷ್ಟೇ, ದಯಮಾಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಈ ಜೀವವನ್ನು ಉಳಿಸಲು ಸಹಾಯಕರಾಗಿ. ಅದೇ ರೀತಿಯಾಗಿ ಇವರು ನಮ್ಮ ಹತ್ರ ಬಂದು ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ನಮ್ಮ ಸ್ನೇಹಿತರೆಲ್ಲರೂ, ನರ್ಸಿಂಗ್ ಕಾಲೇಜ್ ಸ್ಟೂಡೆಂಟು ಮತ್ತು ನಮ್ಮ NSUIನ ಪದಾಧಿಕಾರಿಗಳೆಲ್ಲರೂ ಸಹ ಸೇರಿ ಎಲ್ಲ ಹೊಸದುರ್ಗ ನಗರದಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಭೇಟಿ ನೀಡಿ ಆ ಕಾಲೇಜುಗಳಿಂದ ಫಂಡನ್ನು ಸಾಧ್ಯವಾದಷ್ಟು ವಿದ್ಯಾರ್ಥಿಗಳಿಂದ ಫಂಡನ್ನು ಕಲೆಕ್ಟ್ ಮಾಡಿದ್ವಿ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಕಾಲೇಜನ್ನು, degree college, nursing college, PU ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಉಪನ್ಯಾಸಕರು, ಪ್ರಾಂಶುಪಾಲರು ಸಹ ಸಹಕರಿಸಿದ್ದಾರೆ. ಅವರಿಗೆ ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ದಯಮಾಡಿ ನಿಮ್ಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡಿ ಈ ಒಂದು ಜೀವ ಉಳ್ಸೋಕೆ ಸಹಾಯಕರಾಗಿ ಆ ದೇವರು ನಿಮ್ಮನ್ನು ಕಾಪಾಡ್ತಾನೆ ಅಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಂತೇನೆ ಬಂಧುಗಳೇ. ಈಗ ಈ ಒಂದು ಮಾಧ್ಯಮದ ಮೂಲಕ ನಮಗೆ NEWSTIMES ಸುದ್ದಿವಾಹಿನಿಯವರು ನಮ್ಮ ಸಹಾಯಕ್ಕೆ ಬಂದಿದ್ದಾರೆ. ಅವರ ಸಹಾಯದೊಂದಿಗೆ ನಿಮ್ಮ ಮಾಧ್ಯಮದ ಮೂಲಕ ಅವರ ಹೆಸರು ಮತ್ತು ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಿ ಬಂಧುಗಳೇ. ದಯಮಾಡಿ ನಿಮ್ಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡಿ. ಈ ಒಂದು ಪುಟ್ಟ ಕಾಣಿಕೆಯಿಂದ, ಮತ್ತೆ ಹೇಳ್ತೀನಿ, ಈ ಒಂದು ನೀವು ಕೊಡ್ತಕ್ಕಂಥ ಈ ಪುಟ್ಟ ಕಾಣಿಕೆಯಿಂದ ಆ ಜೀವ ಉಳ್ಸೋಕೆ ಸಹಾಯಕ್ಕಾಗುತ್ತೆ. ದಯವಿಟ್ಟು ನಾಡಿನ ಸಮಸ್ತ ಜನತೆ ಎಲ್ಲರೂ ಸಹ ಸಾಧ್ಯವಾದಷ್ಟು ಸಹಾಯ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಇಂತಹ ಅಸಹಾಯಕ ಸ್ಥಿತಿಯಲ್ಲಿರುವಂತಹ ಈ ಕುಟುಂಬಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವಿದ್ದು ತಮ್ಮ ಕೈಲಾದಷ್ಟು ಧನ ಸಹಾಯವನ್ನ ಮಾಡಿ ನೆರವಾಗಬೇಕೆಂಬುದು NEWSTIMES ಸುದ್ದಿವಾಹಿನಿಯ ಆಶಯವಾಗಿದೆ.